ಅರಸರುಗಳ ಎರಡನೆಯ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ಎಲಿಯನನ್ನು ಸುಂಟರಗಾಳಿಯಲ್ಲಿ ಸ್ವರ್ಗಕ್ಕೆ ಏರಿಸುವ ಸಮಯ ಬಂದಿತು. ಆಗ ಎಲಿಯನು ಎಲೀಷನೊಡನೆ ಗಿಲ್ಗಾಲನ್ನು ಬಿಟ್ಟು ಹೊರಟನು. ಎಲಿಯನು ಮತ್ತೆ ಎಲೀಷನಿಗೆ, ದಯವಿಟ್ಟು ನೀನು ಇಲ್ಲೇ ಇರು, ಸರ್ವೇಶ್ವರ ನನಗೆ ಜೋರ್ಡನಿಗೆ ಹೋಗಬೇಕೆಂದು ಆಜ್ಞಾಪಿಸಿದ್ದಾರೆ ಎಂದನು. ಆಗ ಅವನು, ಸರ್ವೇಶ್ವರನ ಆಣೆ, ನಿಮ್ಮ ಜೀವದಾಣೆ, ನಾನು ನಿಮ್ಮನ್ನು ಬಿಟ್ಟಿರಲಾಗದು ಎಂದು ಉತ್ತರ ಕೊಟ್ಟನು. ಆದುದರಿಂದ ಇಬ್ಬರು ಹೊರಟು ಜೋರ್ಡನ್ ನದಿಯ ದಡಕ್ಕೆ ಬಂದರು. ಪ್ರವಾದಿ ಮಂಡಳಿಯವರಲ್ಲಿ 50 ಮಂದಿ ಇವರ ಹಿಂದಿನಿಂದಲೇ ಬಂದು ಸ್ವಲ್ಪ ದೂರದಲ್ಲಿ ನಿಂತುಕೊಂಡರು. ಅನಂತರ ಎಲಿಯನು ತನ್ನ ಕಂಬಳಿಯನ್ನು ಮಡಚಿ ಅದರಿಂದ ನೀರನ್ನು ಹೊಡೆದನು. ನೀರು ಇಬ್ಬಾಗವಾಯಿತು. ಅವರಿಬ್ಬರು ಒಣ ನೆಲದ ಮೇಲೆ ದಾಟಿ ಹೋದರು. ಅವರು ಆಚೆ ದಡಕ್ಕೆ ಸೇರಿದ ಮೇಲೆ ಎಲಿಯನು ಎಲೀಷನನ್ನು, ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತೀ ಹೇಳು ಎಂದು ಕೇಳಿದನು. ಅದಕ್ಕೆ ಎಲೀಷನು, ನಿಮಗಿರುವ ಆತ್ಮಶಕ್ತಿಯಲ್ಲಿ ನನಗೆ 2 ಪಾಲನ್ನು ಅನುಗ್ರಹಿಸಿ ಎಂದು ಬೇಡಿಕೊಂಡನು. ಆಗ ಎಲಿಯನು, ನೀನು ದುರ್ಬಲವಾದುದನ್ನು ಕೇಳಿಕೊಂಡೆ, ಆದರೂ ನನ್ನನ್ನು ನಿನ್ನ ಬಳಿಯಿಂದ ತೆಗೆಯಲಾಗುವಾಗ ನೀನು ನನ್ನನ್ನು ನೋಡುವುದಾದರೆ ಅದು ದೊರಕುವುದು, ಇಲ್ಲವಾದರೆ ದೊರಕುವುದಿಲ್ಲ ಎಂದನು. ಅವರು ಮಾತನಾಡುತ್ತಾ ಮುಂದೆ ಹೋಗುತ್ತಿರುವಾಗ ಪಕ್ಕನೆ ಅಗ್ನಿಮಯವಾದ ರಥರಥಾಶ್ವಗಳು ನಡುವೆ ಬಂದು ಅವರನ್ನು ವಿಂಗಡಿಸಿದವು. ಎಲಿಯನು ಸುಂಟರ ಗಾಳಿಯಲ್ಲಿ ಸ್ವರ್ಗಕ್ಕೆ ಏರಿ ಹೋದನು. ಎಲೀಷನು ಅದನ್ನು ನೋಡುತ್ತಾ, ನನ್ನ ತಂದೆಯೇ, ನನ್ನ ತಂದೆಯೇ, ಇಸ್ರಾಯೇಲರಿಗೆ ರಥರಥಾಶ್ವಗಳಾಗಿದ್ದವರೇ ಎಂದು ಕೂಗಿಕೊಂಡನು. ಎಲಿಯನು ತನಗೆ ಕಾಣಿಸದೆ ಹೋದ ಮೇಲೆ ದುಃಖದಿಂದ ತನ್ನ ಬಟ್ಟೆಗಳನ್ನು ಹರಿದು 2 ತುಂಡು ಮಾಡಿದನು. ಅನಂತರ ಅವನು ಮೇಲಿನಿಂದ ಬಿದ್ದ ಎಲಿಯನ ಕಂಬಳಿಯನ್ನು ತೆಗೆದುಕೊಂಡು ಜೋರ್ಡನ್ ನದಿ ತೀರಕ್ಕೆ ಬಂದನು. ಎಲಿಯನ ದೇವರಾದ ಸರ್ವೇಶ್ವರನೆಲ್ಲಿ ಎಂದುಕೊಂಡು ಆ ಕಂಬಳಿಯಿಂದ ನೀರನ್ನು ಹೊಡೆದನು. ಅದು ಇಬ್ಬಾಗವಾಯಿತು. ಅವನು ದಾಟಿ ಹೋದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ.
ಪ್ರಭುವಿಗಾಗಿ ಕಾದಿಹ ಜನರೇ, ನಿಮಗಿರಲಿ ಅಭಯ. ನಿನಗಂಜಿ ನಡೆವರಿಗೆ ನೀ ಕಟ್ಟಿಟ್ಟಿರುವ ಬುತ್ತಿ ಅದೆಷ್ಟು ಅಗಾಧ. ನಿನ್ನ ನಂಬಿದವರಿಗೆ ಬಟ್ಟ ಬಯಲಾಗಿದೆ, ನೀಡುವೆ ನೆರವದೆಷ್ಟು ಅಪಾರ. ಶ್ಲೋಕ. ಪ್ರಭುವಿಗಾಗಿ ಕಾದಿಹ ಜನರೇ, ನಿಮಗಿರಲಿ ಅಭಯ. ಪಾರು ಮಾಡುವುದರನ್ನು ನಿನ್ನ ಸನ್ನಿಧಿಯ ಸೆರಗು ಜನರೊಳ ಸಂಚಿನಿಂದ, ದೂರವಿಡುವುದವರನ್ನು ನಿನ್ನಾಸರೆಯು ವ್ಯಾಜ್ಯ ಮಾಡುವ ನಾಳಿಗೆಯಿಂದ. ಶ್ಲೋಕ. ಪ್ರಭುವಿಗಾಗಿ ಕಾದಿಹ ಜನರೇ, ನಿಮಗಿರಲಿ ಅಭಯ. ಪ್ರಭುವಿನ ಭಕ್ತರೇ, ಪ್ರೀತಿಸಿ ನೀವಾತನನ್ನು ಅಧಿಕಧಿಕವಾಗಿ. ಶರಣರನ್ನು ರಕ್ಷಿಸಿ ಸುಖಿನರವನನ್ನು ಶಿಕ್ಷಿಸುವನಾತ ಸರಿಯಾಗಿ. ಶ್ಲೋಕ. ಪ್ರಭುವಿಗಾಗಿ ಕಾದಿಹ ಜನರೇ, ನಿಮಗಿರಲಿ ಅಭಯ. ಘೋಷಣೆ. ಅಲೆಲುಯಾ ಅಲೆಲುಯಾ, ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ. ಅಲೆಲುಯಾ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಜನರಿಗೆ ತೋರಿಸಿಕೊಳ್ಳುವುದಕ್ಕಾಗಿ ನಿಮ್ಮ ಧಾರ್ಮಿಕ ಕಾರ್ಯಗಳನ್ನು ಅವರ ಎದುರಿಗೆ ಪ್ರದರ್ಶಿಸದಂತೆ ಎಚ್ಚರಿಕೆಯಿಂದಿರಿ. ಹಾಗೆ ಮಾಡಿದರೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆಯಿಂದ ನಿಮಗೆ ಪ್ರತಿಫಲ ದೊರಕದು. ಅಂತೆಯೇ ನೀನು ದಾನ ಧರ್ಮ ಮಾಡುವಾಗ ತುತ್ತೂರಿಯನ್ನು ಊದಿಸಬೇಡ. ಜನರ ಹೊಗಳಿಕೆಗಾಗಿ ಕಪಟಿಗಳು ಪ್ರಾರ್ಥನಾ ಮಂದಿರಗಳಲ್ಲೂ ಹಾದಿ ಬೀದಿಗಳಲ್ಲೂ ಹೀಗೆ ಪ್ರದರ್ಶನ ಮಾಡುತ್ತಾರೆ. ಅವರಿಗೆ ಬರಬೇಕಾದ ಫಲ ಪೂರ್ತಿಯಾಗಿ ದೊರಕಿದ್ದಾಯಿತೆಂದು ನಿಮಗೆ ಖಚಿತವಾಗಿ ಹೇಳುತ್ತೇನೆ. ಆದರೆ ನೀನು ದಾನಧರ್ಮ ಮಾಡುವಾಗ ನಿನ್ನ ಬಲಗೈ ಕೊಡುವುದು ನಿನ್ನ ಎಡಗೈಗೂ ತಿಳಿಯದ ಹಾಗೆ ಗೋಪ್ಯವಾಗಿರಲಿ. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ನಿನಗೆ ಪ್ರತಿಫಲ ಕೊಡುವರು. ಪ್ರಾರ್ಥನೆ ಮಾಡುವಾಗ ಕಪಟಿಗಳಂತೆ ಮಾಡಬೇಡಿ. ಜನರು ತಮ್ಮನ್ನು ನೋಡಲೆಂದು ಪ್ರಾರ್ಥನಾ ಮಂದಿರಗಳಲ್ಲೂ ಬೀದಿಯ ಚೌಕಗಳಲ್ಲೂ ನಿಂತು ಪ್ರಾರ್ಥನೆ ಮಾಡಲು ಇಚ್ಛಿಸುತ್ತಾರೆ. ಅವರಿಗೆ ಬರಬೇಕಾದ ಪೂರ್ತಿ ಫಲ ಆಗಲೇ ಬಂದಾಯಿತು, ನಿಮಗೆ ಚೆನ್ನಾಗಿ ತಿಳಿದಿರಲಿ. ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಕೊಠಡಿಗೆ ಹೋಗು, ಬಾಗಿಲನ್ನು ಮುಚ್ಚು. ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ನಿನಗೆ ಪ್ರತಿಫಲವನ್ನು ಕೊಡುವರು.
ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖ ಸಪ್ಪೆ ಮಾಡಬೇಡಿ. ಜನರ ಕಣ್ಣಿಗೆ ತಾವು ಉಪವಾಸಿಗಳೆಂದು ತೋರ್ಪಡಿಸಿಕೊಳ್ಳುವುದಕ್ಕಾಗಿ ಅವರು ಮುಖವನ್ನು ಬಾಡಿಸಿಕೊಳ್ಳುತ್ತಾರೆ. ಅವರಿಗೆ ಬರಬೇಕಾದ ಫಲ ಪೂರ್ತಿಯಾಗಿ ದೊರಕಿದಾಯಿತೆಂದು ನಿಮಗೆ ಖಚಿತವಾಗಿ ಹೇಳುತ್ತೇನೆ. ಆದರೆ ನೀನು ಉಪವಾಸ ಕೈಗೊಂಡಾಗ ಮುಖ ತೊಳೆದುಕೋ, ತಲೆ ಬಾಚಿಕೋ. ಆಗ ಉಪವಾಸ ಮಾಡುವವನಂತೆ ನೀನು ಜನರಿಗೆ ಕಾಣಿಸಿಕೊಳ್ಳುವುದಿಲ್ಲ, ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಮಾತ್ರ ಕಾಣಿಸಿಕೊಳ್ಳುವೆ. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ಅದಕ್ಕೆ ತಕ್ಕ ಪ್ರತಿಫಲ ಕೊಡುವರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ಪ್ರಭು ಯೇಸುವಿನ ಬೆಟ್ಟದ ಮೇಲಿನ ಬೋಧೆಯ ಮುಂದುವರಿದ ಭಾಗದಲ್ಲಿ ಅವರು ಯಹೂದ್ಯರ ಧಾರ್ಮಿಕ ಕಾರ್ಯಗಳ ಮೂರು ಪ್ರಮುಖ ಅಂಶಗಳ ಬಗ್ಗೆ ಪ್ರಸ್ತಾಪಿಸುತ್ತಾರೆ. ಅವುಗಳೇ ದಾನಧರ್ಮ, ಪ್ರಾರ್ಥನೆ ಮತ್ತು ಉಪವಾಸ. ಈ ಮೂರು ಪ್ರಮುಖ ಅಂಶಗಳಿಗೆ ಧಾರ್ಮಿಕವಾಗಿ ಅದರದ್ದೇ ಆದ ಅರ್ಥ, ಉದ್ದೇಶ ಹಾಗೂ ಪ್ರತಿಫಲ ಇದ್ದವು. ಯಹೂದ್ಯರಿಗೆ ದಾನಧರ್ಮ ಮಾಡುವುದು ಒಂದು ಪವಿತ್ರ ಕಾರ್ಯವಾಗಿತ್ತು. ಪ್ರಾಮಾಣಿಕತೆ ಮತ್ತು ದಾನಧರ್ಮವನ್ನು ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗುತ್ತಿದ್ದರು ಅವರು. ದಾನಧರ್ಮದ ಮೂಲಕ ತಮ್ಮ ಪಾಪ ಕರ್ಮಗಳಿಗೆ ಪರಿಹಾರವನ್ನು, ದೇವರೊಂದಿಗೆ ಸತ್ಸಂಬಂಧವನ್ನು ಗಳಿಸಬಹುದು ಎಂಬ ದೃಢವಾದ ನಂಬಿಕೆ ಅವರಲ್ಲಿತ್ತು. ಪ್ರಾರ್ಥನೆಗೆ ಇವರು ಅತ್ಯಂತ ಶ್ರೇಷ್ಠ ಮಹತ್ವವನ್ನು ಕೊಡುತ್ತಿದ್ದರು. ಮಾತ್ರವಲ್ಲ, ಪ್ರಾರ್ಥನೆ ಸರ್ವ ಒಳ್ಳೆಯ ಕೆಲಸಗಳಿಗಿಂತ ಶ್ರೇಷ್ಠವಾದುದು. ಅದು ನಮ್ಮನ್ನು ಕಬ್ಬಿಣದ ಪೌಳಿ ಗೋಡೆಗಳಿಗಿಂತ ಭದ್ರವಾಗಿ ಕಾಪಾಡುತ್ತದೆ ಎಂದು ನಂಬಿದ್ದರು ಯಹೂದ್ಯರು. ಯಹೂದ್ಯರ ಉಪವಾಸ ಬೆಳಿಗ್ಗೆ ಸೂರ್ಯೋದಯದಿಂದ ಸಂಜೆ ಸೂರ್ಯಾಸ್ತದವರೆಗೂ ಇರಬೇಕಿತ್ತು. ಮುಖ್ಯವಾಗಿ ಪ್ರಾಯಶ್ಚಿತ್ತ ದಿನ ಅಥವಾ ಪಾಪ ಪರಿಹಾರಕ ಮಹಾದಿನದಂದು ಅವರು ಉಪವಾಸ ಮಾಡಲೇಬೇಕು ಎಂಬ ನಿಯಮವಿತ್ತು. ಆದರೆ ಫರಿಸಾಯರು ತಾವು ಧರ್ಮಿಷ್ಠರು ಎಂದು ತೋರಿಸಲು ವರ್ಷದಲ್ಲಿ ಅನೇಕ ದಿನ ಉಪವಾಸ ಇರುತ್ತಿದ್ದರು ಅಥವಾ ವಾರದಲ್ಲಿ ಒಂದೆರಡು ದಿನ ಉಪವಾಸ ಮಾಡುತ್ತಿದ್ದರು. ಪ್ರಿಯರೇ, ಫರಿಸಾಯ ಪಂಥದಲ್ಲಿ ಈ ಮೂರು ಪ್ರಮುಖ ಧಾರ್ಮಿಕ ಕಾರ್ಯಗಳು ಹಲವು ಸಲ ಕೇವಲ ತೋರ್ಪಡಿಕೆಗಾಗಿ ಹಾಗೂ ತಾನು ಧರ್ಮಿಷ್ಠನು ಎಂದು ಹೇಳಿ ಜನರಿಂದ ಪ್ರಶಂಸೆಯನ್ನು ಗಳಿಸಲು ಮಾಡುವ ಡಂಬಾಚಾರದ ಕಾರ್ಯಗಳಿಗೆ ಮೀಸಲಾಗಿದ್ದವು.
ಪ್ರಿಯರೇ, ಇಂದು ನಮ್ಮ ಧಾರ್ಮಿಕ ಕಾರ್ಯಗಳು ಹೇಗಿವೆ ಎಂದು ಯೋಚಿಸಬೇಕು. ಈ ಮೂರು ಧಾರ್ಮಿಕ ಕಾರ್ಯಗಳು ನಮ್ಮನ್ನು ನಮ್ಮ ಸಹೋದರ ಸಹೋದರರೊಂದಿಗೆ ಸ್ನೇಹ ಬಾಂಧವ್ಯದಿಂದ ಬಾಳಲು ಹಾಗೂ ದೇವರೊಂದಿಗೆ ಅನ್ಯೋನ್ಯತೆಯಿಂದ ಬಾಳಲು ಸಹಕಾರಿಯಾಗಿವೆ. ದಾನ ಧರ್ಮದಲ್ಲಿ ಕ್ರೈಸ್ತರಾದ ನಾವು ಸದಾ ಮುಂದಿರಬೇಕು. ನಮ್ಮ ದುಡಿಮೆಯಲ್ಲಿ, ಸಂಪಾದನೆಯಲ್ಲಿ 10ರಲ್ಲಿ 1 ಭಾಗ ನನ್ನದಲ್ಲ, ಅದು ಅಗತ್ಯವಿರುವ ಬೇರೆ ಬೇರೆ ಬಡಜನರಿಗೆ, ಸೇವಾನಿರತ ಸಂಘ ಸಂಸ್ಥೆಗಳಿಗೆ, ತುರ್ತು ಪರಿಸ್ಥಿತಿಯಲ್ಲಿ ಇದ್ದವರಿಗೆ ಎಂಬ ವಿಚಾರ ನಮಗೆ ಮನದಟ್ಟಾಗಲೇಬೇಕು. ಇವೆಲ್ಲ ಸ್ವಪ್ರತಿಷ್ಠೆಗೆ, ದೊಡ್ಡ ದೊಡ್ಡ ಫ್ಲೆಕ್ಸ್ ಸಂಸ್ಕೃತಿಗೆ, ಮಾರ್ಬುಲ್ ಕಲ್ಲಿನ ಮೇಲಿನ ಹೆಸರಿಗೆ ಮಾಡದೆ ಮಾನವ ಪ್ರೇಮಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಮಾಡಿದಾಗ ಮಾತ್ರ ದೇವರು ಮೆಚ್ಚಿ ನಮಗೆ ಹೆಚ್ಚಿನ ಸಿರಿ ಸಂಪತ್ತನ್ನು ನೀಡುತ್ತಾರೆ. ಏಕೆಂದರೆ ಪ್ರಪಂಚದ ಚರಿತ್ರೆಯಲ್ಲಿ ಬಡವರಿಗೆ ದಾನ ಧರ್ಮ ಮಾಡಿ ಕೊಟ್ಟು ಕೊಟ್ಟು ಭಿಕಾರಿಗಳಾಗಿ ಬೀದಿಯಲ್ಲಿ ಬಿದ್ದವರು ಯಾರೂ ಇಲ್ಲ. ಯಾಕೆಂದರೆ ಕೊಟ್ಟವರಿಗೆ ದೇವರು ಮತ್ತೂ ಹೆಚ್ಚಾಗಿ ಕೊಡುವರು. ಇದೇ ಮಾದರಿಯಲ್ಲಿ ನಮ್ಮ ಪ್ರಾರ್ಥನೆಯೂ ಕೂಡ ತೋರ್ಪಡಿಕೆಗೆ ದೊಡ್ಡ ಶಬ್ದ ಮಾಡಿ ಡಿಜೆ ಹಾಕಿ ಮಾಡುವ ಮೆರವಣಿಗೆಗೆ, ಕೇವಲ ಜಾತ್ರೆಗಳಿಗೆ, ಧರ್ಮ ಕೇಂದ್ರದ ಹಬ್ಬಗಳಿಗೆ ಸೀಮಿತವಾದರೆ ಆ ಪ್ರಾರ್ಥನೆಗೆ ಫಲವಿಲ್ಲ. ಬದಲಾಗಿ ನಮ್ಮ ಪ್ರಾರ್ಥನೆ ನಾನು, ನನ್ನ ದೇವರು ಮತ್ತು ನಮ್ಮ ನೆರೆಯವರು ಎಂಬ ಭಾವನೆಯಲ್ಲಿ ಮಾಡಿದರೆ ಮಾತ್ರ ಅದು ದೇವರಿಗೆ ಮೆಚ್ಚುಗೆ ಆಗುವ ಪ್ರಾರ್ಥನೆಯಾಗುತ್ತದೆ. ನಮ್ಮ ಉಪವಾಸವೂ ಕೂಡ ತೋರ್ಪಡಿಕೆಯ ಉಪವಾಸ ಆಗದಿರಲಿ, ಬದಲಾಗಿ ಅದು ಪ್ರಾಮಾಣಿಕ ಉಪವಾಸವಾಗಲಿ. ಹೀಗೆ ಅಂತರಂಗದಲ್ಲಿ ಗೌಪ್ಯವಾಗಿ ನಡೆಯುವುದನ್ನು ನೋಡುವ ದೇವರು ನಮಗೆ ನೂರ್ಮಡಿ ಫಲವನ್ನು ಕೊಡುವರು. ಆದುದರಿಂದ ಇಂತಹ ವರದಾನಕ್ಕಾಗಿ ನಾವೆಲ್ಲರೂ ಭಕ್ತಿಯಿಂದ ಪ್ರಾರ್ಥಿಸೋಣ.